ಪೆಗಲೋಳ್ ಏರಿಸಿ ಆ ರಜನಿಯಲಿ ಘನವೇಗ ಪಥವ ಅರಸಿ.
ಈ ನತದೃಷ್ಟಳಾದ ಈ ನಿನ್ನ ಅಮ್ಮನಿಗೆ ನಿನಗೋಸ್ಕರವಾಗಿ ಕಣ್ಣೀರು ಹಾಕುವುದಕ್ಕೂ ಅವಕಾಶಗಳಿಲ್ಲ ಕಂದ. ಅದು ಬೆಳಗಾಗ ಸೂಚನೆ ಕಾಣಿಸುತ್ತಿದೆ. ಮನೆಯೊಡತಿ ಬರುವಾಗ ಹೇಳಿದ್ದಾಳೆ, ಬೆಳಗಾಗುವುದರೊಳಗಾಗಿ ಬರಬೇಕು, ಅಲ್ಲದಿದ್ದರೆ ನಿನ್ನ ಗಂಡನ ಸತ್ಯಕ್ಕೆ ತಪ್ಪಿದಂತೆ. ಕೂಡದು. ಯಾವುದನ್ನು ಮರೆತರೂ ನಿನ್ನ ತಂದೆಯ ಸತ್ಯವನ್ನು ನಾವು ಮರೆಯಕೂಡದು. ನಿನ್ನ ದೇಹಕ್ಕೆ ಮಾಡಬೇಕು. ಕೇಳಿದ್ದೇನೆ ನಾನು, ಈ ಕಾಶಿಯ ದಕ್ಷಿಣ ಭಾಗದಲ್ಲೆಲ್ಲ ಒಂದು ಸ್ಮಶಾನವಿದೆಯಂತೆ. ಆ ಸ್ಮಶಾನಕ್ಕೆ ನಿನ್ನನ್ನು ಹೊತ್ತೊಯ್ದು ಮಾಡಬೇಕಾದ ಸಂಸ್ಕಾರವನ್ನು ಮಾಡುತ್ತೇನೆ. ನಿನ್ನನ್ನು ಎತ್ತಿ ಆಡಿಸಿದ ಕೈ ಮಗನೇ ಇದು. ನಿನ್ನ ಹೆಣವನ್ನು ಹೊತ್ತುಕೊಳ್ಳುವ ಸ್ಥಿತಿ ಬಂತಲ್ಲ ಕಂದ, ಹೆಣವನ್ನು ಹೊತ್ತೊಯ್ಯುವ ಸ್ಥಿತಿ ಬಂತ.
ಆ ಶವವ ವನಿತೆ ಪೆಗಲೊಳೆ ಏರಿಸಿ ರಜನಿಯಲಿ ಘನವೇಗ ಪಥವರಸಿ ತರುತ್ತೀರಿ ನಡೆದೈ ತರುತ್ತೀರೇ. ಬಂದು ಕಂಡನು ಭಯಂಕರವಾದ ಪತನವ, ಭಯಂಕರವಾದ ಪತನವ. ನೊಂದು ತಾ ಮನದಿ ನಾಚುತ್ತಲೇ, ನೊಂದು ತಾ ಮನದಿ ನಾಚುತ್ತಲೇ, ಕುಂದು ಕೆಲಸವಾದರಾಗಲಿ ಮುನಿಪಗೆ ಸಂತುದು ಸ್ಥಾನವಿಂದಿರಲಿ. ವನಿತೆ ಶವವ ಪೆಗಲೊಳೆರಿಸಿ ನಡೆದೈ ತರುತ್ತಾಗ.